ಎಂತ ಚಂದ ಒಂದ ಮಗನ ಹಡದು ಕಲ್ಲಾಗಿದ್ ನೀವ. ನಮ್ಮತ್ತೆ ಐತಲ್ಲ, ಅದೇನ್ ಮಾಡೋದು ಒಂದನ ಎರಡ. ಊರ್ ಹಿರೇತನ ಮಾಡಿ ಅಯ್ಯಯ್ಯ ಒಂದ ಮಕ್ಳು ಇರ್ಬಾರ್ದ ತಂಗಿ, ಒಂದಕ್ಕೊಂದ್ ಜೋಡಿ ಇರ್ಬೇಕಂತೇಳಿ ಇನ್ನೊಂದ್ ಮಗನ್ ಹಡ್ಯಾಕ್ ಹೇಳ್ತ. ಆಕಿ ಮಾತ್ ಕೇಳಿ ಎರಡ್ ಗಂಡ ಮಕ್ಕಳನ್ನ ಹಡದ್ನಿ. ಹಾ, ಇವು ಬಂದಿದ್ವಿ ಎರಡ್ ಸಸ್ತ್ಯಾರ, ಒಂದು ಪೂರ್ವ ಇದ್ರ ಒಂದ್ ಪಶ್ಚಿಮ ಇರ್ತೈತಿ, ಒಂದ್ ಉತ್ತರ ಇದ್ರ ಒಂದ್ ದಕ್ಷಿಣ ಇರ್ತೈತಿ. ಎಂತ ಕೈಲಿ ಹಣೆ ಬರ್ಬಾರ್ದಾನ ಏನ ದೇವ್ರು, ನನ್ನ ಗತಿ ಗತಿ ಆಗೈತ್ ನೋಡು. ಈಗ ನನ್ನ ಗಂಡ ಅನ್ಕರು ಎದೆದಕ್ಕೂ ಉಪಯೋಗಿಲ್ಲ. ದೊಡ್ಡ ಸೊಸಿಗರ ಏನಾರ ಅನ್ನಂಗಿಲ್ಲ, ಸಣ್ಣ ಸೊಸಿಗರ ಏನಾರ ಅನ್ನಂಗಿಲ್ಲ. ಅದು ಹೋಗ್ಲಿ, ಮನ್ಯಾಗಿದ್ದಾಗ ಒಂದು ಮಾತಾಡಂಗಿಲ್ಲ. ಮುಂಜಾನೆ ಎದ್ದು ಪೂಜೆ ಮಾಡ ಮಟ ಅಷ್ಟ ಶಾಂತ ಇರ್ತೈತ್ ನೋಡ್ ಮನಿ. ಪೂಜೆ ಆಗಿನ ಚಲೋ ಆಕತ್ ನೋಡ್ ದೊಡ್ಡಾಟ. ಗಂಡ ಮಕ್ಕಳು ನೋಡಿದ್ರ ಉಲ್ಟಾ ಅದಾವು, ಎರಡು ರಾಮ್ ಲಕ್ಷ್ಮಣ ಇದ್ದಂಗ ಅದಾವು. ಇವೇನ ಯವ್ವ ಎರಡು ಯವ್ವ ಅವು ಮುಂಗ್ಸಿ ಏನ್ ಮಾಡ್ಬೇಕು ಯವ್ವ, ದೇವ್ರು ಎಂತ ಸಸ್ಯಾರನ್ನ ಕೂಡ್ಸಿದ ನನ್ನ ಹಣೆ ಬರಕ್ ಅನ್ನಂಗ ಆಗ್ಬಿಟ್ಟತಿ. ಅತ್ತೀರ ಪೂಜೆ ಆತ್ರಿ, ಅಡಿಗೆ ಏನ್ ಮಾಡ್ಲಿ? ಏನಾರ ಮಾಡ, ಒಟ್ಟ ತಿನ್ನಾಕ್ ಬರ್ಬೇಕು ನೋಡ ಅಂತದ್ ಮಾಡ ಯವ್ವ. ತಿನ್ನಾಕ್ ಬರ್ಬೇಕಂದ್ರ ಎಷ್ಟು ದಿನ ತಿನ್ನಾಕ್ ಬರ್ಲಾರ್ದಂತದ್ ಮಾಡಿದ್ವಿನ ಮನ್ಯಾಗ? ಬಂದ್ಲಿಕ್ಕಿ ದೊಡ್ಡ ಬಿಡಾಡಿ. ಹಂಗಾದ್ರ ಅತ್ತೀರ ನೀವ್ ಅಂದಿದ್ದು ನಾ ಇಷ್ಟು ದಿನ ಅಡ್ಗೆ ಮಾಡಿದ್ದು ಉಣ್ಣಾಕ ಬಂದಿಲ್ಲನ್ರಿ ಹಂಗಾರ? ನಾ ಮೊದ್ಲ ಸಣ್ಣಕ್ಕೆದೀನಿ, ನೀವ್ ಅಂದಿದ್ದು ಮಾತಿನ ಅರ್ಥ ಅರ್ಥ ಆಗ್ಲಿಲ್ಲ. ಈಕಿ ಬಂದ್ ನೋಡಿಕಿ ಹಿರೇ ಸಸಿ, ಈಕೆಲ್ಲದ್ರಾಗು ಹಿರೇಕೆದಾಳ, ಎಟ್ಲಗು ಅರ್ಥ ಮಾಡ್ಕೊಂಡು ಹೇಳಿದ್ಲು. ನಾ ಹೇಳಿದ್ದ ಅರ್ಥ ಹಂಗಲ್ಲ, ಒಂದೂವರೆಗೆ ನಿಮ್ಮ ಮಾವಗ ಊಟ ಬೇಕ, ಅದಕ್ಕ ಹೊತ್ತು ಸೇರಿ ಉಣ್ಣಾಕ್ ಬರ್ಬೇಕು ನೋಡು, ಹಂಗ ಮಾಡ ಅಂತ ಹೇಳಿದೆ ನಾನು. ದೌಡಾಗದ ಹಂಗಾರ ನೀವ್ ಅನ್ನೋದು ಮಧ್ಯಾಹ್ನದ ಊಟ ರಾತ್ರಿ ಮಾಡ್ತಿದ್ರೇನ ಎಷ್ಟು ದಿನ? ಯಾಕ್ರಿ ಅತ್ತೀರ, ಮಧ್ಯಾಹ್ನ 4 ಗಂಟೆ ಒಳಗ ಉಂತೇವಲ್ರಿ, ಯಾವಾಗ ಲೇಟ್ ಮಾಡಿ ಅಡ್ಗೆ ಮಾಡಿದ್ವಿ ನಾವು? ಥೋ, ನಿಮ್ದು ಬೆಳಗ್ ಹರಿತ್ ನೋಡುವ, ಚಲೋ ಆತ್ರ ಆಡಿ. ಯವ್ವ ಏನ್ ತೀರ್ತದ ಅದನ್ನ ಮಾಡಿ ಹೋಗ್ರಿ ಬೇ. ಅಂದ್ರ ಇಷ್ಟು ದಿನ ನಮಗ್ ತಿಳಿದಿದ್ ಮಾಡಿ ಹಾಕಿದ್ದತ್ತಿದ್ದೀರಿ ಪಾಪ ನೀವು. ಹಾ, ನಿಮಗ್ ತಿಳಿದಿದ್ದು ಮಾಡಿ ಹಾಕೇ ಇಲ್ಲ ನೋಡ್ ನಾವು. ಯಾಕ್ರಿ ಅತ್ತೀರ, ದಿನ ನಿಮ್ಮನ್ ಕೇಳಿ ಅಡ್ಗೆ ಮಾಡ್ತೇನೆ, ನಮಗ್ ತಿಳಿದಿದ್ದು ಯಾವಾಗ ತಿಂದಿರಿ? ಹಾ, ನೀವ್ ಹೇಳಿಂದ ಅಡ್ಗೆ ಮನೆಗೆ ಹೋಗ್ಕಂದ್ ನಾನು. ನಾ ಏನ್ ಹೇಳಿದ್ರು ಅಪಾರ್ಥ ತಿಳ್ಕೊಂತಾವ ನೀವು ಎರಡು ಹುಚ್ಚ ಮಂಗ್ಯಾಗಳು. ಹಂಗಲ್ಲಲೇ, ದಿನ ಕೇಳೇ ಅಡ್ಗೆ ಮಾಡ್ತೀರಿ ಅದ್ರದಲ್ಲ. ಇವತ್ತ ನಿಮಗೇನ ಮಾಡ್ಬೇಕ ಅನಸ್ತತಿ ಮಾಡ್ರಿವ ಅಂತ ಹೇಳಾಕತ್ತಾನಿ. ಅಂದ್ರ ಇಷ್ಟು ದಿನ ನೀವ್ ಹೇಳಿದ್ ಮಾಡಿ ಹಾಕ್ಯಾವಿಲ್ಲ? ಹಾ, ಇವತ್ ಯಾಕ ನಾವ್ ಹೇಳಿದ್ ಮಾಡಿ ಹಾಕ್ಬೇಕ, ನೀವ್ ಹೇಳಿದ್ದ ಮಾಡಿ ಹಾಕ್ಬೇಕ? ಹೌದ್ ತಗೋರಿ ಅತ್ತೀರ, ಇವತ್ ಯಾಕ ಸುಮ್ನೆ ಹೊಸ ಪದ್ಧತಿ ಮಾಡೋದು, ನೀವ್ ಹೇಳಿದ್ದ ಮಾಡ್ತೇವೆ, ಹೇಳ್ರಿ ಏನ್ ಬೇಕ? ಯವ್ವ, ಈ ಬಿಡೇಡರ್ ಕೈಯಾಗ ನನ್ ಜೀವನ ಎದಕ್ಕೂ ಬೇಡ ಯಪ್ಪ ಪರಮಾತ್ಮ. ತಣ್ಣಗೆ ಎರಡು ಗಂಟು ಕೊಡೋ ಬದ್ಲಿ ಎರಡು ಹೆಣ್ಣು ಕೊಟ್ಟಿದ್ರು ಸುಖ ಇತ್ತು ಅನಸ್ತತಿ. ನಾ ಹೇಳಿದ್ದು ಮಾಡ್ತಾರ ಅನ್ಕೊಂಡ್ರೇನ ನೋಡ್ರಿ ಬೇಕಾರ. ನೋಡಿಲ್ಲ, ಇಬ್ಲಾರು ಒಂದ್ ಕೆಲಸ ಮಾಡ್ರಿ, ಏನ ಒಬ್ಬಕ್ಕಿ ಪಲ್ಯ ಮಾಡ್ರಿ, ಒಬ್ಬಕ್ಕಿ ಬುರು ಬುರು ಉಬ್ಬಿಸಿ ಸುಡೋ ರೊಟ್ಟಿ ಮಾಡ್ರಿ. ಯವ್ವ ಹೌದು, ಯಾರ್ ರೊಟ್ಟಿ ಮಾಡ್ಬೇಕು, ಯಾರ್ ಪಲ್ಯ ಮಾಡ್ಬೇಕು? ಇಲ್ಲೋಡ ಯವ್ವ ಹಿರೇ ಸಸಿ, ನೀನ ರೊಟ್ಟಿ ಮಾಡುವ, ಯಾಕಂದ್ರ ಕೈಯಾಗ ಬಡಿತಿ ನೋಡಿ ನೀ ರೊಟ್ಟಿನ, ಘನ ಶಿವಿ ಆತತಾವ್ಲೆ. ಯವ್ವ ಸಣ್ಣ ಸಸಿ, ನಿನ್ ಕೈಯಾಗ ಪಲ್ಯ ಘನ ರುಚಿ ಆಕೇತೆ ಯವ್ವ, ನೀ ಪಲ್ಯ ಮಾಡಿಬಿಡುವ. ಹಂಗಾರ ನಾ ಎಂದು ಪಲ್ಯ ರುಚಿ ಮಾಡಿಲ್ಲನ? ಹಾ, ರೊಟ್ಟಿ ಅಷ್ಟ ಚಲೋ ಮಾಡಿನ ನೀ ಅನ್ನ ಅರ್ಥ? ನನ್ ಮಾತಿನ ಅರ್ಥ ಅದಲ್ಲ. ಹಂಗಾರ ಅತ್ತಿಯರ ನನಗ ರೊಟ್ಟಿ ಮಾಡಕ್ ಬರಂಗಿಲ್ಲ ಅಂತ ಅಸಹ್ಯ ಮಾಡಾಕತ್ತೀರ ನೀವು, ಹೌದಿಲ್ರಿ? ಬರೇ ಪಲ್ಯ ಅಷ್ಟ ಚಲೋ ಮಾಡ್ತೇನನ್ರಿ ನಾನು? ಥೋ ಪರಮಾತ್ಮ, ಏನ್ ಜೀವನ ಕೊಟ್ಟಿಪ್ಪ ನನಗ. ನಾ ಹೇಳಿದ ಅರ್ಥ ಹಂಗಲ್ಲಲೇ, ನಿನಗ ಬಡದ್ ರೊಟ್ಟಿ ಶಿವಿ ಅಕ್ಕಾವು ಅಂತ ಹೇಳಿದ್ಯಾ.
ಹೌದ್ ತಗೋರಿ ಅತ್ತಿಯರ, ನನಗ ರೊಟ್ಟಿ ಬಡ್ಯಾಕ್ ಬರಂಗಿಲ್ಲ ಅಂತ ನನಗ ಅಸಹ್ಯ ಮಾಡಿದ್ರಿ. ಲಟ್ಟಿಶ್ ಮಾಡಿದ್ರ ರೊಟ್ಟಿ ಆಗಂಗಿಲ್ಲನ್ರಿ? ಏನ್ ಗಿಟ್ಟಾಕವನ್ರಿ ಅವ? ಆದ್ ಹೋಗ್ಲಿ, ನಾ ಹಿರೇ ಸಸಿ, ನೀ ಬರಕ್ಕಿಂತ ಮುಂಚೆ ರೊಟ್ಟಿನೂ ನಾನ ಮಾಡ್ತಿದ್ದೆ, ಪಲ್ಯನೂ ನಾನ ಮಾಡ್ತಿದ್ದೆ. ಈಗ ನೀ ಬಂದಿಂದ ನನ್ನ ಪಲ್ಯ ರುಚಿ ಹತ್ತವಲ್ದಿಕ್ಕಿಗೆ. ನಾ ಹೇಳೋ ಮಾತಿನ ಅರ್ಥ ಆದಲ್ಲೇ. ಒಂದ್ ಕೆಲ್ಸ ಮಾಡ್ರಿ ಇವ, ಒಬ್ರು ಉಪ್ಪಿಟ್ಟು ಒಬ್ರು ಚುಮ್ಮರಿ ಮಾಡ್ರಿ. ಹಾ, ಅದನ್ನ ತಿನ್ನನಂತ, ರೊಟ್ಟಿನೂ ಬೇಡ ಪಲ್ಯನೂ ಬೇಡ. ಹಾ, ನಮ್ಮ ಮುಂದೆ ಹಿಂಗ ಅನ್ನೋದು, ನಮ್ ಗಂಡುಗಳು ಮುಂದೆ ಬಂದಿಂದ ಚಾಡ ಹೇಳಿ ಜಗಳ ಹಚ್ಚೋದು. ಯಪ್ಪ ರೊಟ್ಟಿ ಪಲ್ಯ ಕೇಳಿದ್ರ ಮಾಡ್ಕೊಡ್ಲಿಲ್ಪ, ಸುಮ್ನೆ ಉಪ್ಪಿಟ್ಟು ತಿಂದ್ ಕುಂತಿ ನೋಡು ಅಂತ ಅನ್ನೋದು. ಮತ್ತೆ ಉಪ್ಪಿಟ್ಟು ಚುಮ್ಮರಿ ಹಚ್ಚಂದು ಇದ್ರ ಹಿಂದೆ ಇಂಥ ಪ್ಲಾನ್ ಇರ್ತತನ ಇವ್ರದ್ದು ಅತ್ತಿಯರ್ದು. ಅಯ್ಯ ಮತ್ತೆ ಗೊತ್ತಿಲ್ಲನ ಯಾಕೆ ಇಲ್ಲ ಅಂತರ್ತೀರಿ ಅವ್ವ? ಹೋಗ್ಲಿ, ನಿಮಗೆ ಏನ್ ನೀಗ್ತೈತೆ ಅದನ್ನಾರ ಮಾಡ್ರಿ ಅವ್ವ. ಅಂದ್ರ ನಮ್ ಕೈಯಾಗ ಕೆಲಸ ನೀಗಂಗಿಲ್ಲ ಅಂತ ಹೇಳಕತ್ತೀರನ ಏನ? ನೀವು ಬರೇ ಹೂ ಅನ್ರಿ, ಬ್ಯಾಳ್ಗೆ ಹಾಕಿ ಹೋಳ್ಗಿ ಮಾಡ್ತೇವಿ, ಹುಗ್ಗಿ ಮಾಡ್ತೇವಿ, ಹಾ ಬಜ್ಜಿ ಮಾಡ್ತೇವಿ, ಎಲ್ಲಾ ಮಾಡ್ಕೊಡ್ತೇವಿ ಅಂದ್ರ ಅತ್ತಿಯರ ಇಷ್ಟು ದಿನ ನಾವು ಕೆಲಸ ಮಾಡಿದ್ದೇನಲ್ಲ ಅಲ್ಲನ್ರಿ? ನಮ್ಮ ಕೈಲೇ ಕೆಲಸ ಆಗಂಗಿಲ್ಲ ಅಂತ ಹೇಳಕತ್ತೀರಿ ನೀವು ಇಂಡೈರೆಕ್ಟ್ಲಿ ನಮಗ. ಯಾಕ್ರಿ ಮನಸ್ ಮಾಡಿದ್ರೆ ದೊಡ್ಡ ಗುಡ್ಡನ ಒಡೆದು ಸಮ ಮಾಡ್ತೇವಿ. ಗುಡ್ಡ ಒಡೆದು ಒತ್ತಟ್ಟಿರ್ಲಿ, ಗುಡ್ಡದಂತ ಅತ್ತಿನ ನೆಲಸಮ ಮಾಡ್ತಿರುವ ನೀವು. ನೋಡ್ಬಿ, ನನ್ಗೆ ಯಾಕ ಹೊಟ್ಟಿನ ಅನ್ಸ್ತಿಲ್ಲ ಯವ್ವ, ಹೊಟ್ಟಿ ತುಂಬಿ ಬಿಟ್ಟೈತಿ. ನಿಮಗೇನ್ ಬೇಕು ಅದನ್ನ ಮಾಡ್ಕೊಂಡ್ ತಿನ್ರಿ ಅವ್ವ, ನನಗಂತ್ರು ಏನು ಬೇಡ. ಅಯ್ಯ ನೀವೇನ್ ಅಂತೀರಿ ಕುಂದಿರ್ತೀರಿ? ಆ ವಿಡಿಯೋ ನೋಡಕತ್ತಾರ ನಮಗೇನಂತಾರ, ಚೀಚಿ ಅಂತಾರ ನೋಡಿ, ಇವೆಂತ ಸಸ್ತಾರದವ, ಅತ್ತಿಗೇನು ಮಾಡ್ಕೊಡ್ಲಿಲ್ಲ ನೋಡ್ ಪಾಪ ಅಂತೇಳಿ ನಮಗ್ ಬೈತಾರ. ಅಯ್ಯ ಇದು ನನ್ ತಲ್ಯಾಗ ಬಂದಿತ್ತಿಲ್ಲ ನೋಡು. ಹೌದ್ ಹೌದು ಬೈತಾರ ಬಿಡ್ರಿ, ನಿಮಗೇನ್ ಬೇಕು ಹೇಳ್ರಿ ಮಾಡ್ಕೊಡ್ತೇವಿ. ಒಂದ್ ಕೆಲ್ಸ ಮಾಡ್ರಿ ಹಂಗಾರ, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮೂರು ಮಿಕ್ಸ್ ಮಾಡಿ ಮಸ್ತಾಗಿ ತಾಲಿಪಟ್ಟಿ ಮಾಡ್ರಿ, ಮೊಸರು ಹಚ್ಕೊಂಡ್ ತಿನ್ನೋಣ. ಥೋ ಅತ್ತೀರ, ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಮೂರು ಮಿಕ್ಸ್ ಮಾಡಿ ತಾಲಿಪಟ್ಟಿ ಮಾಡಿ ತಿನ್ನಾಕ ಕುಂತೀವಿ ಅಂದ್ರ ಅನ್ನ, ರೊಟ್ಟಿ, ಚಪಾತಿ ಇವು ಮೂರು ಮಿಕ್ಸ್ ಮಾಡಿ ತಿಂದಂಗ ಆಕೇತ್ರಿ. ಚೀಚಿ ನನಗಂತೂ ವೈಕ್ ಅನಸ್ತತ್ರಿಪ್ಪ, ಮರೇ ಬೇಡ, ಬ್ಯಾರೆ ಏನ್ರ ಹೇಳ್ರಿ. ಯವ್ವರಣೆ ಇಷ್ಟು ದಿನ ತಾಲಿಪಟ್ಟಿ ಮಾಡಿದಾಗ ಒಂದು ಮೊಸರು ಹಚ್ಕೊಂಡ್ ತಿಂತಾಳ, ಒಂದು ಕೊಬ್ಬರಿ ಚಟ್ನಿ ಹಚ್ಕೊಂಡ್ ತಿಂತಾಳ, ಒಂದ್ ಹಂಗ ಸಪ್ಪಂದ್ ಟೇಸ್ಟ್ ನೋಡಾಕ್ ತಿಂತಾಳ, ಇನ್ನೊಂದು ತುಪ್ಪ ಹಚ್ಕೊಂಡ್ ತಿಂತಾಳ. ಮತ್ತೆ ಚೀಚಿ ವೈಕ್ ಅನ್ಸಿದ್ರೆ ಇವು ನಾಲ್ಕು ತಾಲಿಪಟ್ಟಿ ಹೆಂಗ್ ಎಳಿತಿದ್ವು? ಹೌದಾ ಯಕ್ಕ, ಹಿರೇ ಸಸಿ ಅಂತ ನೋಡ ಯವ್ವ, ಆಯ್ಕಿದ ಮನಸ್ಸು ಎಷ್ಟ ಕಿರಿದೈತ್ ನೋಡು. ನಾ ತಾಲಿಪಟ್ಟಿ ತಿನ್ನುದು ನಾನೇ ಒಂದು ದಿನ ಎಣಿಸಿಲ್ಲ, ಎದೆದ್ರು ಕುಟ್ಟಾಕ್ ತಿಂತೇನೆ ಅನ್ನೋದನ್ನು ಎಣಿಸ ನೋಡು. ಅವ್ವ ಯವ್ವರಣೆ ಬಾರಿ ಅದಿ ಬಿಡು. ಅಲ್ಲ ಹೋಗ್ಲಿ ಬಿಡು, ಯಾರು ಅವ್ರು ಹೊಟ್ಟಿ ಹಿಡ್ದಷ್ಟು ತಿಂತಾರ, ಹೋಗ್ಲಿ, ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ತಿನ್ರಿ, ಹೋಗ್ರಿ ಮಾಡ್ರಿ ಮೊದ್ಲ. ಅವ್ವ ನೀನು ಬಾರಿ ಬಲೆ ಹತ್ತಿದೇಳ. ಆ ಸಣ್ಣ ಸಸಿನ ಮೇಲ್ ಕಟ್ಕೊಂಡು ಹೆಂಗ್ ಬಂದ ನೋಡು, ಯಾರ್ಯಾರು ಎಷ್ಟೆಷ್ಟು ತಿನ್ವಲ್ರಾಕಂತ ಅದ್ರ ತಕ್ಕನು ಕೆಲಸ ಮಾಡ್ಬೇಕು ಮನ್ಯಾಗ. ಹಂಗ ನಾಲ್ಕು ತಾಲಿಪಟ್ಟಿ ತಿಂದು ಫೋನ್ಯಾಗ ಹಿಂಗ ಸರಸ್ಕೊಂತ ಕುಂತ್ರ ಮನಿ ಬಾಳೆ ಹಾಕವನ. ನೀವು ಬಾರಿ ಅದಿರ ಅತ್ತೀರ. ಆ ನಾ ತಿನ್ನಂಗಿಲ್ಲ ವೈಕ್ ಅಂತಂದ್ರುನು ಇರ್ಲಿ ಹೋಗಿ, ಯಾರ್ಯಾರು ಎಷ್ಟೆಷ್ಟರ ತಿನ್ವಲ್ರು ಬಿಡವಲ್ರು, ನೀವೊಂದು ಮಾಡಿಡೋಗಂತೇಳಿ ಹಿರೇ ಸಸಿಗೆ ಎಷ್ಟು ಚಂದ ಹೇಳಕತ್ತೀರ ನೋಡು. ಅಂದ್ರ ನೀವ್ ಇಬ್ಳಾರು ತಾಲಿಪಟ್ಟಿ ತಿಂದ ಆರಾಮ್ ಕುಂದ್ರಾರು, ನಾ ಉಪವಾಸ ಮಾಡ್ಬೇಕ ಏನ್ ಯಾರಿಗ್ ಗೊತ್ತ?
ನನ್ನ ತಲೆ ಯಾವಾಗ ಹುಚ್ಚ ಹಿಡಿತೈತೋ, ಯಾವಾಗ ಹೋಗಿ ಹುಚ್ಚ ಆಸ್ಪತ್ರೆ ಸೇರ್ತೇನೆ ಒಂದು ಗೊತ್ತಾಗವಲ್ದು. ಇಷ್ಟ ಆಗ್ಲಾರ್ದ್ ಮಾಡಿದ್ರ ನಾಕ್ ತಿಂತಾಳ, ನೀನ್ ಇಷ್ಟ ಆಗಿದ್ ಮಾಡಿಬಿಟ್ರ ಎಷ್ಟ್ ತಿಂತಾಳ ಯಾರಿಗ್ ಗೊತ್ತ? ಯವ್ವ, ಈ ಹಿರೇ ಸಸಿ ಬಿಡಾಡ್ಯಾರ ಅದಾಳವ, ಬಾಯಿ ನೋಡಿದ್ರ ಬೊಂಬಾಯಿ ನೋಡದು. ಹೌದ್ ಬಿಡು ಯಕ್ಕ, ನೀ ಹೇಳೋದು ಒಪ್ಪದೈತಿ ಮಾತ. ಹಾ, ಇಷ್ಟ ಆಗ್ಲಾರ ತಾಲಿಪಟ್ಟಿನ ನಾಕ್ ತಿಂತಾಳ. ನನಗ ಪುರಿ ಇಷ್ಟ ಬಗನ, ಅದನ್ನೇನ್ರ ಮಾಡಿದ್ರ ಒಂದ್ 20 ಪುರಿ ತಿಂತಾಳ ಅಂತ ಹೇಳಕತ್ತಿ ನೀನ. ಇಷ್ಟ ಇಲ್ಲದ ನಾಕ್ ಹೋಗ್ಯಾವು, ಇಷ್ಟ ಇದ್ದಿದ್ ಹೋಗದ್ ಬಿಡು ಒಂದ್ 20 ಆರಾಮ. ಹೌದ್ ಬಿಡವ, ಪಾಪ ನೀನ ಒಂದ ಟೈಮ್ಕ ನಾಲ್ಕು ರೊಟ್ಟಿ ತಿಂತಿದಿ. ಹಾ, ಬಡಕರಿಗೆ ಕೂಳ ಹಾಕ್ಲಾಸ್ ಅಂತ ನೋಡ್ತೀಯ, ಒಂದಿಟ್ ಕಂಡಿಲ್ಲ ಪಿಂಡಿಲ್ಲ ಮೈಯಾಗ. ಮತ್ತ ಅನ್ನ ಸಾರು ಬೇರೆ, ಅನ್ನ ಹಾಲು ಬೇರೆ, ಅನ್ನ ಮೊಸರು ಬೇರೆ, ಲಾಸ್ಟಿಗೆ ಡೈಜೆಷನ್ಗೆ ಅಂತದ. ನನಗ್ ನೋಡಿದ್ರ ಹೊರಗೆ ಎರಡು ರೊಟ್ಟಿ ಹೆಚ್ಚಿ ಕೊಟ್ರಂದ್ರ ಹೊಳ್ಳೆ ನೋಡಂಗಿಲ್ಲ. ಒಳಗ್ ಕುಂತು ಮಿಂಡ್ರ್ಯಾರ ಎರಡು ಮಂದಿ ಇಷ್ಟು ತಿಂತಾರ ನೋಡು. ಯವ್ವ ಒಲ್ಲೆ ಯವ್ವ, ಹೆಚ್ಚಿನದಾರ ಎರಡು ಮಂದಿ. ಯವ್ವ, ನೀನು ಏನು ಮಾಡೋದ್ ಬೇಡ, ನೀನು ಏನ್ ಮಾಡೋದ್ ಬೇಡ. ಏನ ಒಂದ್ ಕೆಲಸ ಮಾಡ್ರಿ, ಅಲ್ಲಿ ಗೂಣ್ಯಾಗ ಸಂತ್ಯಾನು ಮಂಡಕ್ಕಿ ದಾಣಿದ ನೋಡು, ಕೊಡ್ರಿ. ಒಂದ್ ಸಣ್ಣದ ಉಳ್ಳಾಗಡ್ಡಿ ಗಡ್ಡಿ ಕೊಡ್ರಿ. ಇಲ್ಲೇ ಇಲ್ಲೇ ಒಂದಿಟ್ಟು ಬಾಯಾಡ್ಸ್ತೀನಿ, ನೀರ್ ಕುಡಿದು ಗುಳಿಗಿ ತಗೋಬೇಕು. 10 ಗಂಟೆ ಆತ ಟೈಮ್. ಯವ್ವ, ಹೆಚ್ಚಿನ ಹತ್ಯದ ಬಿಡುವಾಯ್ಕಿ. ಹಾ ನೋಡು, ಸಸ್ತ್ಯಾರ್ಗೆ ಮನ್ಯಾಗ ಸಂತಿ ಉಳ್ಸಾಕ ದಾಣಿ ಚುಮ್ಮರಿ ತಿಂದು ಕಾಲ ಹಾಕ್ರಿ ಅಂತಾಳ. ಮಕ್ಕಳು ದುಡಿಯೋದು ಗಂಟು ಮಾಡ್ಬೇಕಂತ ಮಾಡ್ಯಾಳ. ಯವ್ವ, ಮಕ್ಕಳು ದುಡಿಯೋದೆಲ್ಲ ಓಟು ಉಂಡು ಕುಂದಿರ್ತಾರ ಅಂತೇಳಿ ಎಂತ ಐಡಿಯಾ ಹುಡ್ಕ್ಯಾವ ನಮ್ಮ ಅತ್ತಿ. ಯವ್ವ ತಾಯಿಗಳ, ನಿಮ್ಗೇನ್ ಬೇಕು ಮಾಡ್ಕೊಂಡ್ ತಿನ್ರಿ, ನನಗ ದಾಣಿ ಮಂಡಕ್ಕಿ ಕೊಡ್ರಿ, ನಾ ತಿಂತೇನಿ, ನೀವಲ್ಲ. ಯವ್ವರಣೆ, ಇಡೀ ಊರಾಗ ನಮ್ಮ ಮಾನ ಮರ್ಯಾದೆ ತೆಗಿಬೇಕನ ನೋಡು. ಅತ್ತಿಗೆ ದಾಣಿ ಚುಮ್ಮರಿ ಕೊಡ್ತಾರ, ಈ ಬಿಡಾಡ್ಯಾರ ಬೇಕ್ ಬೇಕಾಗಿದ್ ಮಾಡ್ಕೊಂಡ್ ತಿಂತಾರ ಅಂತ ಊರಾನ್ ಮಂದಿ ನಮ್ ಬಗ್ಗೆ ಮಾತಾಡ್ಕೋಬೇಕನ? ಅತ್ತಿಗೆ ದಾಣಿ ಚುಮ್ಮರಿ ತಿನ್ನಾಕ ಕೊಟ್ರ ಹಿಂಗೆಲ್ಲ ಮಾತಾಡ್ತಾರ ನಮ್ ಬಗ್ಗೆ ಊರಾಗ. ಹಂಗಾರ ನಾ ಮಾತ್ರ ದಾಣಿ ಚುಮ್ಮರಿ ತಿನ್ನಾಕ ಕೊಡಂಗಿಲ್ಲ ಅತ್ತಿಯರಿಗೆ. ಯವ್ವ, ನನಗ ಯಾ ದಾಣಿ ಬೇಡ, ಚುಮ್ಮರಿ ಬೇಡ. ಅಲ್ಲೇ ಗೂಣ್ಯಾಗ ಅಡಿಕೆ ಐತ್ ನೋಡ್, ಕೊಡ್ರಿ ಇಲ್ಲಿ. ಹಂಗ ಒಂದ್ ಚರ್ಗಿ ನೀರ್ ಕೊಡ್ರಿ ಯವ್ವ, ತಲಿ ತಿರ್ಗಾಕತೈತಿ, ಗುಳಿಗೆ ತಗೊಂತೇನಿ. ಬಳೆ ಹೇಳಿದ್ರಿ ಅತ್ತಿಯರ, ನೀವೇನ ಗುಳಿಗೆ ತಗೊಂಡು ಅಡಿಕೆ ಹಾಕೊಂಡ್ ಕುಂದಿರ್ತೀರಿ ಹೊತ್ತಟೆ, ನಮ್ ಗತಿ ಏನ ಹೊಟ್ಟೆ ಹಸದು ಹಾವಾಗ್ಯಾವ. ಯವ್ವ, ನಾ ನಿಮಗೇನು ಮಾಡ್ಕೊಂಡ್ ತಿನ್ನಾಕ ಎಲ್ಲಿ ಬೇಡ ಅಂದೇನೆ ಯವ್ವ. ಹೋಗ್ರಿ, ನಿಮಗೇನ್ ಬೇಕು ಅದನ್ನ ಮಾಡ್ಕೊಂಡ್ ತಿನ್ರಿ. ಅಲ್ರಿ ಅತ್ತಿಯರ, ನಿಮಗ ಅಡಿಕೆಯಲ್ಲಿ ಬರೀ ನೀರ್ ಕೊಟ್ಟು ನಾವೇನ್ರ ಮಾಡ್ಕೊಂಡು ತಿಂದ್ವಿ ಅಂದ್ರ ಅಡ್ಗಿ ಮನ್ಯಾಗ ನಮಗ ಪಾಪ ಸುತ್ಕೊಂತೈತ್ರಿ. ನಾವ್ ಮರೇವಲ್ವಿ, ನಿಮಗೂ ತಿನಿಸೇ ನಾವ್ ತಿಂತೇವಿ. ಯವ್ವ, ಈ ಹುಚ್ಚ ಅಡ್ಬಿಟ್ಟ್ಯಾರ ಕೂಟಾಗ ನಂದು ತಲಿ ಹೊಕ್ಕೈತೋ ಯಪ್ಪ, ಹೊಕ್ಕತಿ. ಎತ್ತಿ ಹೇಳ, ಏನ್ ಮಾಡ್ಬೇಕ ತಿನ್ನಕ? ಹ್ಞೂನ್ರಿ ಅತ್ತೀರ, ನೀವೇನ್ ಹೇಳ್ತೀರ ಅದನ್ನ ಮಾಡ್ತೇವ್ ನಾವು. ದೇವ್ರ ಕಣ್ಣು ತೆಗೀಪ.
ಏನ್ ಮಾಡಿಯ ತಿನ್ನಾಕ?
ಮಾಡ್ಬೇಕಂದ್ರ ಅತ್ತೀರು ಏನ್ ಮಾಡ್ಬೇಕ ಅನ್ನೋದ ಹೇಳವಲ್ರ.
ಅಲ್ಲ, ಅವನ್ ಕೇಳಕ್ಕಿಂತ ಏನಾರ ಮಾಡ್ಬೇಕಿಲ್ಲ.
ಅಯ್ಯ, ನೀವೇನ ಅಂತೀರ್ ಬಿಡ, ನಿಮಗೇನ್ ಗುರ್ತಾಕತಿ? ಹಿಂದಾಗಡ್ಸೆ ನಿಮ್ಮವ್ವ ಬೈತಾಳ, ಬೆಂಗ್ಲಾರ ನಾನು ಒಂದ್ ಮಾತ್ ಕೇಳಿಲ್ ನೋಡು, ಇದ್ದಿದ್ದು ಮಾಡಿ ಇಟ್ಕೊಂತ ಬಿಟ್ಟಾವ ಅಂತ ಹೇಳಿ. ಅದನ್ನ ಯಾರ ಅನ್ಸ್ಕೋಬೇಕ?
ಹೌದನ? ಇರುವಲ್ದಾಗ ಬಿಡು. ನಿನ್ನ ಕೈಯಾಗರ ರೊಟ್ಟಿ ಹಾಕಾವ್ಲಿ ಹಗ್ಗ. ನಿನ್ನ ಯಾರ ಕೈಯಾನ್ ರೊಟ್ಟಿನೂ ನಿನ್ನಂಗ ಆಗುದಿಲ್ಲ. ಮೆತೋ ಹೋಗ, ರೇಷ್ಮೆಗಿರ್ತಾವ. ಜಾದು ಜಾದು ಐತ್ ನಿನ್ನ ಕೈಯಾಗ.
ಹೌದ್ರಿ? ನನ್ನ ಕೈಯಾಗ ಜಾದೂ ಐತ್ಯಾ? ಯವ್ವ, ಅದಕ್ಕ ಅಂದ್ರ ಅತ್ತಿಯರ ನಿನ್ನ ಕೈಯಾಗ ಬಡ್ದಿದ್ ರೊಟ್ಟಿ ಘನ ರುಚಿ ಅಕ್ಕ ಅಂತ ಹೇಳಿ ನನಗ್ ಗುರ್ತ ಇದ್ದಿದ್ದಿಲ್ಲ.
ಏನಾತ್ ಬಿಡಲಿ, ಈಗರ ಗುರ್ತಾತಲ್ಲ ತಿಳ್ಕೋ. ಬಡ ಬಡ ಹೋಗಿ ಜಿಗುಟ್ ಹಾಕಿ ಮತ್ತಗ ಬುರು ಬುರು ಉಬ್ಬಿಸಿ ರೊಟ್ಟಿ ಮಾಡ. ನನಗರ ಜಗ್ಗ ಹೊಟ್ಟೆಸ್ತಾವ.
ಅಯ್ಯ ಹೌದಾ? ಈಗ ಹೋದಾಗೆ ಮಾಡ್ತೇನೆ ನೋಡ್ರಿ, ಎಲ್ಲಾರು ರೊಟ್ಟಿ ತಿಂದ್ಬಿಡುನು. ಮಾವಾರು ಗುಡಿ ಕಡೆ ಕುಂತಾರ ನೋಡ್ರಿ, ಅವ್ರನ್ನು ಕರಿಯಾಕ ಕಳಸ್ರಿ.
ಹೌದಾ? ಆತ್ ತಗೋ, ಈಗ ಕರೆದ್ ಬರ್ತೇನೆ ಅಪ್ಪನ ಹೋಗಿ. ತಮ್ಮ, ನನ್ನ ಕೆಲಸ ಆತ ನಿಂದ. ಅತ್ತಿಗೇರು ರೊಟ್ಟಿ ಮಾಡ್ಲಿ, ನೀ ಮಾತ್ರ ಪಲ್ಯ ಮಾಡ. ನೀ ಮಾಡಿದ್ರ ಉಂತನ್ ನಾನ.
ನಿಮ್ಮ ಅವನಂಗ ನೀವು ಭಾರಿ ಅದಿರ. ಹಾ, ನಿಮ್ಮ ಅತ್ತಿಗೆ ಎಷ್ಟ ಮಾಡ್ಬೇಕನ್ನ ರೊಟ್ಟಿ? ಯಾಕ ನಾ ಯಾಕೆ ಮಾಡ್ಬಾರ್ದು?
ಥೋ, ರೊಟ್ಟಿ ಯಾರ್ ಬೇಕ ಅವ್ರು ಮಾಡ್ತಾರ. ರುಚಿಯಾಗೆ ಪಲ್ಯ ಮಾಡೋರು ಬಹಳ ಕಡಿಮೆ. ನಿನ್ನ ಕೈಯಾಗ ಜಾದು ಐತಿ. ನಿನ್ನ ಕೈಯಾಗಿನ ಪಲ್ಯ ಹಚ್ಕೊಂಡ್ ರೊಟ್ಟಿ ತಿನ್ನಾಕತ್ರ ಯಾಡ್ ತಿನ್ನೋರು ಎಂಟ್ ರೊಟ್ಟಿ ತಿಂತಾರ.
ಹಾ, ಅಷ್ಟು ರುಚಿ ಅಡ್ಗೆ ಮಾಡ್ತೇನೇನ್ರಿ ನಾನು?
ಥೋ, ನಾನು ಹೆಂಡ್ತಿನ ಇಷ್ಟು ಪ್ರೀತಿ ಮಾಡ್ತೇನಿ, ನಾ ಸುಳ್ಳು ಹೇಳ್ತ ನಾನು?
ಅದಕ್ಕ ಪಾಪ ನಿಮ್ಮ ಮಮ್ಮಿ ಅಂದ್ರಿ ಆಗಲೇ ನೀ ಪಲ್ಯ ಮಾಡ್ವಾ ಅಂತ ಹೇಳಿ. ನನಗ ತಲಿ ಎಂತದೈತ್ ನೋಡ್ರಿ, ತಿಳ್ಕೊಲಿಲ್ಲ.
ಹೋಗ್ಲಿ ಬಿಡ, ಈಗರ ತಿಳ್ಕೊಂಡಿ ಇಲ್ಲ ಸಾಕ. ಹೋಗಿ ಎರಡ್ ನಮನಿ ಪಲ್ಯ ಮಾಡ. ಇವತ್ತ ಎರಡ್ ರೊಟ್ಟಿ ಹೆಚ್ಚಿಗಿನ ತಿಂತೇನಿ.
10 ನಿಮಿಷ, ಎರಡ್ ನಮ್ನಿ ಪಲ್ಯ ಮಾಡ್ತೀನಿ, ಊಟಕ್ ಬಂದ ಬಿಡ್ರಿ. ಅಂತೂ ನನ್ನ ಮಕ್ಕಳು ದೊಡ್ಡ ಕೂತು ಪಾರ್ ಮಾಡಿದ್ರ.
ಯವ್ವ, ಇನ್ ಮೇಲ್ ನೀ ಸುಮ್ನ ಕುಂದ್ರ, ಅವ್ರ ಕೈಲಿ ಅಡಿಗೆ ಮಾಡಿಸೋದು ನಮ್ ಜವಾಬ್ದಾರಿ. ಹ್ಞೂ ಬೇ ಯವ್ವ, ಮುಳ್ಳನ ಮುಳ್ಳಿಂದ ತೆಗಿಬೇಕ. ಆ ಟ್ರಿಕ್ ನನಗ ನಮ್ ತಮ್ಮಗ ಗುರ್ತೈತಿ.
ಹಾ, ಅಂತ ಟ್ರಿಕ್ ಐತೆ? ಸಾಕ್ ಬಿಡಯಪ್ಪ, ನೀವಿಬ್ರು ತಿಳ್ಕೊಂಡ್ರಿ ಅಲ್ಲ. ನಾವರ ಎಷ್ಟ್ ದಿನದರ್ಪ ನೀವು ಇಡೀ ಜೀವನ ಕಳಿಬೇಕ. ನಿಮಗ್ ಸಿಕ್ಕೈತಲ್ಲ, ಭಾರಿ ಪುಣ್ಯ ಬಿಡು.
ಆ ತಗೋರ್ಬೇಯವ್ವ, ಅಪ್ಪ ಗುಡಿ ಬಾಕಲ್ಲ ಕುಂತಾನ, ಕರ್ಕೊಂಡ್ ಬರ್ತೇನಿ. ನೀ ಕೈ ತಕೊಂಡು ಒಳಗ್ ನಡಿ.
ಹೂನ ನನ್ನ ಮಗನ, ಹಂಗ ಮಾಡು.
ತಡ್ರಿ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ.
ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿದವರು ಎಲ್ಲರೂ ದಯವಿಟ್ಟು ಒಂದು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.